ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಮಾಮೂಲಿ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಬೆಳಗಿನ ತಿಂಡಿ ಇವತ್ತು ಎರಡು ಥರ ತಿಂಡಿ ಮಾಡಿದ್ದೀನಿ. ಒಂದು ಪಲಾವು ಮತ್ತು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಜೊತೆಗೆ ನೆನ್ನೆದು ಸ್ವಲ್ಪ ಸೊಪ್ಪಿಂದು ಗೊಜ್ಜಿತ್ತು. ರೊಟ್ಟಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿನ್ನೆ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತ ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಸಿಂಪಲ್ಲಾಗಿರೋ ರೆಸಿಪಿನ ಅಂತ ಖಂಡಿತ ನೋಡಿ ಒಂದ್ಸಲ ಟ್ರೈ ಮಾಡಿ. ಏನಿಲ್ಲ, 3 ಕಟ್ಟು ಸೊಪ್ಪು, ಒಂದು ಕಟ್ಟು ಮೆಂತ್ಯ, ಒಂದು ಕಟ್ಟು ಪಾಲಾಕು, ಇನ್ನೊಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸಿ ಮಾಡ್ಕೊಂಡ್ರಂತೂ ಸಖತ್ತಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ ಆಯಿತಾ. ಅಕ್ಕಿ ರೊಟ್ಟಿಗೆ ಮಾಡಿದೆ. ಅಕ್ಕಿ ರೊಟ್ಟಿನ ಬಳಿಬೇಕಾದ್ರೆ ಕೈ ಸುಡೋಲ್ವಾ ಅಂತಂದರೆ ಖಂಡಿತ ಸುಡೋದಿಲ್ಲ. ಆದರೆ ಒಂದೆರಡು ಸಲ ನಿಮಗೆ ರೊಟ್ಟಿ ಬಳಿಯೋದಕ್ಕೆ ಬರೋದಿಲ್ಲ, ಆಮೇಲೆ ದಪ್ಪ ಆಗ್ಬೋದು. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಖಂಡಿತವಾಗ್ಲೂ ಒಂದು ರೀತಿ ನಾವೇ ಒಳ್ಳೆ ಪೇಪರ್ ರೀತಿ ಬರುತ್ತೆ ರೊಟ್ಟಿ, ಅಷ್ಟು ಚೆನ್ನಾಗಿ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಮೂಲಂಗಿ ಬೇಳೆ ಸಾಂಬಾರು ಮಾಡಿದೆ. ಸುಮಾರು ವಿಡಿಯೋದಲ್ಲಿ ನಾನು ಹೇಳಿದೆ ಮೂಲಂಗಿ ಬೇಳೆ ಸಾಂಬಾರು ಮತ್ತು ಪಲಾವ್ನು ಸಹ ಅಷ್ಟೇ. ಇವತ್ತು ಹಸಿಮೆಣಸಿನಕಾಯಿ, ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲನೂ ರುಬ್ಬಿ ಮಾಡಿದೆ. ಪಲಾವ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ, ಓಕೆನಾ? ಹಾಗೆಯೇ ಇವತ್ತು ಮುಖಕ್ಕೆ ಸ್ವಲ್ಪ ಒಂಥರ ಟ್ಯಾನ್ ಆದಂಗೆ ಆಗೋಗಿತ್ತು, ಒಂದು ರೀತಿ ಸ್ವಲ್ಪ ಧೂಳಲ್ಲೆಲ್ಲ ಹೋಗಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಾಫಿ ಪೌಡರು ಹಾಗೆಯೇ ಟೊಮೊಟೊ ರಸ ಹಾಕಿ ಒಂದು ಸ್ಕ್ರಬ್ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂಗಡಿಲೆಲ್ಲ ತಂದು ಮಾಡೋದಿಲ್ಲ, ಪಾರ್ಲರ್ಗೆ ಹೋಗೋದು ಇಲ್ಲ, ಮನೆಯಲ್ಲೇ ಈ ಥರ ಮಾಡ್ಕೊಳ್ಳೋದು. ದಿನಕ್ಕೆ ಯಾವುದಾದ್ರೂ ಒಂದಿನ ನಿಂಬೆ ರಸ, ಒಂದಿನ ಟೊಮೊಟೊ, ಇನ್ನೊಂದಿನ ಆಲೂಗೆಡ್ಡೆ ರಸ, ಇನ್ನೊಂದಿನ ಕ್ಯಾರೆಟ್ ರಸ, ಈ ರೀತಿ ಒಂದಿನ ಒಂದೊಂದು ಇದನ್ನು ಫೇಸ್ ಪ್ಯಾಕ್ ರೀತಿ ಹಾಕ್ಕೊಳ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಏನಾದರೂ ಹೊರಗಡೆ ಹೋಗಿದ್ದು ಬಂದಾಗ, ಧೂಳಲ್ಲೆಲ್ಲ ಓಡಾಡಿದಾಗ ಈ ಕಾಫಿ ಪೌಡರ್ಗೆ ನಿಂಬೆ ರಸ ಹಾಕಬೇಡಿ, ಟೊಮೊಟೊ ಹಾಕಿ, ತುಂಬ ಚೆನ್ನಾಗಿ. ಹಾಗೇನೆ ನಾನು ಹೇಳೋದೊಂದೇ, ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೋರು ಕೆಲವರು ಹನಿ ಯೂಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅದು ಜೇನುತುಪ್ಪವನ್ನು ಯೂಸ್ ಮಾಡಬೇಡಿ. ಯೂಸ್ ಮಾಡಿದ್ರೆ ಐಬ್ರೋಗಳಲ್ಲಿ ಬೇಗನೆ ನಮಗೆ ಬಿಳಿ ಕೂದಲು ಬರ್ತಕ್ಕಂಥದ್ದು, ತುಂಬ ಬೇಗ ಬಿಳಿ ಕೂದಲು ಬರುತ್ತೆ. ನಿಮ್ಮ ಮುಂದಲೆಲ್ಲ ಬೇಬಿ ಹೇರ್ ಇರುತ್ತಲ್ಲ ತಲೆಯಲ್ಲಿ, ಆ ಮುಂದೆಗೆಲ್ಲ ನಾವು ಫೇಸ್ ಪ್ಯಾಕ್ ಹಾಕಿದಾಗ ಸ್ವಲ್ಪ ನಾವು ಟಚ್ ಆಗಿ ಆಗುತ್ತೆ, ಅಲ್ಲೆಲ್ಲ ವೈಟ್ ಕೂದಲು ಬರೋ ಚಾನ್ಸಸ್ ತುಂಬ ಇರುತ್ತೆ. 100ಕ್ಕೆ 100% ಹನಿ ಹಾಕಿದ್ರೆ ಮಾತ್ರ ಗ್ಯಾರಂಟಿ ಬರುತ್ತೆ. ಜೇನುತುಪ್ಪ ತಿಂದ್ಬಿಟ್ಟು ನೀವು ಬರೀ ಕೈಯಲ್ಲಿ ತಲೆ ಸವರ್ಕೊಂಡು ನೋಡಿ, ಖಂಡಿತ ಆ ಕೂದಲು ವೈಟ್ ಆಗಿರುತ್ತೆ, ಮತ್ತೆ ಅದು ಬ್ಲ್ಯಾಕ್ ಆಗೋದಿಲ್ಲ ಅಂತ ಅನ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಅಕ್ಕಿ ಹಿಟ್ಟಿಗೆ ನೀವು ಬೇರೆ ಏನೂ ಸೇರಿಸಿಲ್ಲ, ಬರೀ ಅಕ್ಕಿ ಹಿಟ್ಟನ್ನು ಮಾತ್ರ ನೀರು ಹಾಕಿ ಉಪ್ಪು ಹಾಕಿ ನಾನು ಕಲಿಸ್ಕೊಂಡಿದ್ದೀನಿ. ಬೇಕಂದರೆ ಜೀರಿಗೆ, ಎಳ್ಳು, ಬಿಳಿ ಎಳ್ಳು, ಕಪ್ಪೆಳ್ಳು ಯಾವುದಾದ್ರೂ ಸೇರಿಸ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ನಾನು ಹೇಗೆ ಮಾಡ್ತೀನಿ ಅಂತ ಅನ್ನೋದು ನೋಡ್ಕೊಳ್ಳಿ. ತವಾಗೆ ಯಾವುದೇ ಕಾರಣಕ್ಕೂ ಒಂದು ಹನಿನೂ ಎಣ್ಣೆ ಸೋಗಿಸ್ಬಾರ್ದು. ಎಣ್ಣೆ ಹಚ್ಚಿದ್ರೆ ಮಾತ್ರ ಆ ಹಿಟ್ಟು ಈ ಥರ ಬಳಿಯೋದಕ್ಕಾಗೋದಿಲ್ಲ, ಕೈ ಕೈ ಹಿಂದೆನೇ ಅಂಟ್ಕೊಂಡು ಬಂದ್ಬಿಡತ್ತೆ. ಹಾಗಾಗಿ ಎಣ್ಣೆ ಹಾಕ್ತೀರಾ, ಚೆನ್ನಾಗಿ ಹೆಂಚು ಕಾದಿರಬೇಕು. ಹಿಟ್ಟು ಹಾಕಿದ ತಕ್ಷಣ ಫುಲ್ಲು ಲೋ ಫ್ಲೇಮ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಆ ಕಲ್ಲನ್ನು ತುಂಬ ಚೆನ್ನಾಗಿ ಹರಡಿ ಅದನ್ನು ಬಳದು, ರೊಟ್ಟಿ ಬಳದು ಅಂತ ಹೇಳ್ತೀವಿ, ರೊಟ್ಟಿನ ಬಳದ್ಬಿಟ್ಟು ಆಮೇಲೆ ಹೈ ಫ್ಲೇಮ್ಗಿಟ್ಟು ಮುಚ್ಚಳ ಮುಚ್ಚಿ ಚೆನ್ನಾಗಿ ಗರಿಗರಿಯಾಗಿ ಬೇಕಾ, ಸ್ವಲ್ಪ ಮೆತ್ತಗೆ ಬೇಕಾ, ಮೀಡಿಯಮ್ ಆಗಬೇಕಾ, ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ಇದ್ರ ಜೊತೆಗೆ ಕಟುಮ್ ಕುಟುಂಬ ಬೇಕು ಅಂತಂದರೆ ಕಡಲೆಬೇಳೆನ ಹುರಿದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ಸಬ್ಬಸಿಗೆ ಸೊಪ್ಪು, ಆಮೇಲೆ ಈರುಳ್ಳಿ, ಕಡಲೆಬೇಳೆ, ಎಳ್ಳು, ಜೀರಿಗೆ, ಸ್ವಲ್ಪ ಶುಂಠಿ ತುರಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ, ಕರಿಬೇವು ಸೊಪ್ಪು ಸ್ವಲ್ಪ ಹಾಕಿ ನೀವೇನಾದ್ರೂ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದ್ರಂತೂ ಅದು ಸಖತ್ತಾಗಿರುತ್ತೆ. ಆದರೆ ಇದರಷ್ಟು ತೆಳು ಬರಲ್ಲ, ಇನ್ನೊಂದು ಸ್ವಲ್ಪ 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 ದಪ್ಪ ಆಗುತ್ತೆ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಂದು ಸಲ ತಾಳಿಪಟ್ಟು ಅಂತ ಹೇಳ್ತಾರೆ, ಬಟ್ ನಾವು ತಾಳಿಪಟ್ಟನ್ನು ಬಟ್ಟೆ ಮೇಲೆ ತಟ್ಟೋದಿಲ್ಲ, ಇದೇ ಥರನೇ ಬಳಿತೀನಿ. ಅದನ್ನು ತೋರಿಸ್ತೀನಿ. ಆದರೆ ಅರ್ಜೆಂಟಲ್ಲಿ ಇರೋದ್ರಿಂದ ಎರಡೆರಡು ತಿಂಡಿ ಮಾಡಬೇಕಾಗಿತ್ತಲ್ಲ, ಮನೆಯವ್ರಿಗೆ ಬೇರೆ, ನಮಗೆ ಬೇರೆ, ಕೆಲಸಕ್ಕೆ ಬೇರೆ ಅಂದ್ಕೊಂಡು, ಹಾಗಾಗಿ ಸ್ವಲ್ಪ ಈ ಥರ ಆಯಿತು. ಓಕೆನಾ, ಬನ್ನಿ ವಿಡಿಯೋ ಶುರು ಮಾಡೋಣ. ಆಗಲೇ ಹೇಳಿದ್ನಲ್ಲ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ತಿಳಿಸಿ. ಹಾಗೆ ನಿನ್ನೆ ಕಾಮಾಕ್ಷಿ ದೀಪದ ಬಗ್ಗೆ ನೀವು ಕೇಳಿದ್ರಿ. ಕಾಮಾಕ್ಷಿ ದೀಪ ತಲತಲಾಂತರದಿಂದ ಬಂದಿರೋದ ನನಗೆ ಗೊತ್ತಿಲ್ಲ. ನಮ್ಮ ಅಜ್ಜಿ ಕಡೆಯಿಂದನೂ ನನಗೆ ಗೊತ್ತಿಲ್ಲ, ನನ್ನ ತಂದೆ ಮನೆ ಕಡೆಯಿಂದನೂ ಗೊತ್ತಿಲ್ಲ, ನನ್ನ ತಾತನ ಮನೆಯಿಂದನೂ ನನಗೆ ಗೊತ್ತಿಲ್ಲ. ಯಾರು ನಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚೋದಿಲ್ಲ, ನಾನೊಬ್ಬಳೇ ಹಚ್ಚೋದಕ್ಕೆ ಶುರು ಮಾಡಿದ್ದು. ನನ್ನ ಅಜ್ಜಿಯವರ ಓರ್ಗಿತಿನೂ ನಾನು ಕೇಳಿದ್ದೀನಿ, ಇಲ್ಲ ಮಗ, ಇತ್ತೀಚೆಗೆ ದಿನಗಳಲ್ಲಿ ಈ ತಮಿಳ್ನಾಡು ಕಡೆ ಎಲ್ಲ ಹೋಗಿ ಬಂದು ಮಾಡಿದ್ಮೇಲೆ ಆ ದೇವಿ ಹತ್ರ ಇರ್ತಕ್ಕಂತಹ ದೀಪನ ಅದೇ ಥರನೇ ಒಂದು ದೇವಿದು ಆ ಕಡೆ ಈ ಕಡೆ ಕಬ್ಬನ್ನು ಇಟ್ಕೊಂಡಿರೋ ಹಾಗೆ ಕಾಮಾಕ್ಷಿ ದೇವಿ ಕೂರಿಸಿ ಕೆತ್ತಿರೋ ಅಂತ ದೀಪನ ಹಚ್ಚುತ್ತಾರೆ, ಕಾಮಾಕ್ಷಿ ದೀಪ ಅಂದ್ಬಿಟ್ಟು. ಅದೇನು ನಮ್ಮ ಅತ್ತೆ ಕಾಲದಲ್ಲಿ ಏನೆಲ್ಲ ಬಂದಿರಲಿಲ್ಲ ಕಣ್ಮಗ. ನಾವೇನಿದ್ರು ಮಣ್ಣಿನ ದೀಪ, ದೊಡ್ಡ ದೀಪ, ತೊಪ್ಪೆ ಸಗಣಿ ಮೇಲೆ, ತೊಪ್ಪೆ ಅಂತ ಹೇಳ್ತೀವಿ ಸಗಣಿನ, ಅದ್ರ ಮೇಲೆ ಇಟ್ಬಿಟ್ಟು ನಡ್ಮನೆ ಗೂಡಲ್ಲಿ ಹಚ್ಚುತ್ತಿದ್ವು. ಹಿತ್ತಳೆ ದೀಪ ಹಚ್ಚುತ್ತಿದ್ದೋ, ಇಲ್ಲ ತಾಮ್ರದ ದೀಪ ಹಚ್ಚುತ್ತಿದ್ದೋ ಕಣ್ಮಗ. ಬಾಗಿಲು ಮುಂದೆ ಮಣ್ಣಿನ ದೀಪ, ಇಲ್ಲಾಂದರೆ ಬಳಪತ್ ಕಲ್ಲಿಂದ ಮಾಡಿರೋ ದೀಪ ಹಚ್ತಾಯಿದ್ರು. ಕಾಮಾಕ್ಷಿ ದೀಪ ಇತ್ತೀಚೆಗೆ ಬಂದಿರೋದು ಅಂತ ಹೇಳಿದರು. ಅದು ನಿಜಾನ ಗೊತ್ತಿಲ್ಲ, ಸುಳ್ಳು ಅಂತಲೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಹಂಗೆ ಇದಿಷ್ಟು ಮಾತ್ರ ಗೊತ್ತು. ಆದರೆ ನಾನು ಹೇಳೋದು ಒಂದು ಸ್ನೇಹಿತರೆ, ಕೆಲವರು ಹೇಳ್ತಾರೆ ಸಮ ಸಂಖ್ಯೆಯಲ್ಲಿ ಬರಬೇಕು, 2 4 6 8 10 ಬರಬೇಕು ಅಂತಾರೆ. ಇನ್ನೂ ಕೆಲವರು ಬೆಸ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳ್ತಾರೆ, 3 5 7 9 ಈ ರೀತಿ ಬರಬೇಕು ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವರು ಏನಂತ ಹೇಳೋದು, ಈ ಎಲ್ಲಾರು ಹೋಗ್ಬೇಕಾದ್ರೆ 3 ಜನ ಹೋಗಬಾರ್ದು ಅಂತ ಹೇಳ್ತಾರೆ. ಮನೆಯಲ್ಲಿ ಅಡುಗೆ ಮುದ್ದೆ ಮಾಡ್ಬೇಕಾದ್ರೆ 3 ಮುದ್ದೆ ಮಾಡಬಾರ್ದು ಅಂತಾರೆ. ರೊಟ್ಟಿ ಚಪಾತಿ ಅವನ್ನೆಲ್ಲ ತಟ್ಟೆಗೆ ದೋಸೆ ಎಲ್ಲ ಹಾಕ್ಬೇಕಾದ್ರೆ ಮೂರು ರೊಟ್ಟಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಆದರೆ ಮನೆಗೆ ಮೆಟ್ಲು ಮಾಡಿಸ್ಬೇಕಾದ್ರೆ 3 ಮೆಟ್ಲು ಮಾಡಿಸ್ತಾರಲ್ಲ, ಲಾಭ ನಷ್ಟ ಲಾಭ ಅಂದ್ಕೊಂಡು ಯಾಕೆ?
ಒಂದೊಂದಕ್ಕೆ ಒಂದೊಂದು ರೀತಿ ಶಾಸ್ತ್ರ ಇದೆಯಾ? ನಿಜವಾಗ್ಲೂ ಇದೇ ನನ್ನ ದ್ವಂದ್ವ ಆಗಿರೋದು. ನನಗೆ ಗೊತ್ತಿರೋದು ಇಷ್ಟೇ ಸ್ನೇಹಿತರೆ. ನಾನು ಕಾಮಾಕ್ಷಿ ದೀಪನ ಸಣ್ಣದು ಹಚ್ಚಿಡ್ತಾ ಇದೆ, ಹಳೆಯ ವೀಡಿಯೋಗಳಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ. ಯಾಕೋ ಇವರೆಲ್ಲ ಹೇಳೋದು ನೋಡ್ಬಿಟ್ಟು ಕೊಟ್ಟೇ ಬಿಟ್ಟೆ ಅದೊಂದು ದೀಪನ, ಬೇಡವೇ ಬೇಡ ಅಂತ. ಲಾಸ್ಟಿಗೆ ಇದನ್ನು ನಾನು ಬೇಕಂತಲೇ 250 ಗ್ರಾಮ್ ಇದೆ ಇದು ಕಾಮಾಕ್ಷಿ ದೀಪ. ಅದನ್ನು ನಾನೇ ಆರ್ಡ್ರ್ ಕೊಟ್ಟು ನಾನು ಮಾಡಿಸ್ಕೊಂಡಿದ್ದು. ಅದು ನಾಲ್ಕು ನಾಲ್ಕು ಸಲ ಬೇಡ ಬೇಡ ಅಂತ ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ ಅಂತ ಕೊಟ್ಟು ಫೈನಲ್ಲಿ ನನಗೆ ಯಾವ ರೀತಿ ಬೇಕೋ ಆ ಥರ ಮಾಡಿಸ್ಕೊಂಡಿದ್ದೀನಿ. ನನಗೆ ಗೊತ್ತಿರೋದಿಷ್ಟೇ, ದೇವಿಯ ಒಂದು ಏನಿದೆಯೋ ಮುಖದ ಒಂದು ಮುಖ ಆಗಲಿ, ಆ ನಗು ಮುಖ ಆಗಲಿ ಎಲ್ಲ ಕರೆಕ್ಟಾಗಿರಬೇಕು, ಭಿನ್ನ ಆಗಿರಬಾರ್ದು, ತೂತುಗಳು ಬಂದಿರಬಾರ್ದು. ಈ ಕೆಲವೊಂದು ದೇವಿ ವಿಗ್ರಹಗಳಲ್ಲಿ ಸಣ್ಣ ಸಣ್ಣ ತೂತುಗಳು ಹಿಂದೆಯಿಂದ ಮುಂದೆಗೆ ಫುಲ್ ಕಾಣಿಸುತ್ತೆ, ಆ ಥರ ಆಗಿರುತ್ತೆ. ಆ ಥರ ಬಂದಿರಬಾರ್ದು. ಆ ಥರ ಮಾತ್ರ ನೋಡಿ ನಾನು ತೊಗೋತೀನಿ ಅಷ್ಟೇ. ಈ ಸಮಯ ಸಂಖ್ಯೆ, ಬಸ ಸಂಖ್ಯೆ ಅದೆಲ್ಲ ನನ್ನ ನಂಬಿಕೆನೂ ಇಲ್ಲ, ನಾನು ನಂಬೋದೂ ಇಲ್ಲ. ಕಾರಣ ಏನಂದರೆ ಮೆಟ್ಲಿಗೆ ಬೆಸೆ ಸಂಖ್ಯೆ ಇರಬೇಕಂತೆ, ಹೊರಗಡೆ ಹೋಗ್ಬೇಕಾದ್ರೆ 3 ಜನ ಹೋಗಬಾರ್ದಂತೆ, ದೋಸೆ ಮುದ್ದೆ ರೊಟ್ಟಿ ಈ ಥರ ಮಾಡ್ಬೇಕಾದ್ರೆ 3 ಮುದ್ದೆ ಇಡಬಾರ್ದಂತೆ. ಇವೆಲ್ಲ ಯಾವ ಲೆಕ್ಕ? ಅವೆಲ್ಲ ಇದು ಲಕ್ಕು ತಾನೆ. ಹೇಳ್ಕೋಬೇಕು ಅಂದರೆ ನನ್ನ ಇದರಲ್ಲಿ ನನಗೆ 5 3 9 ನನ್ನ ಲಕ್ಕಿ, 7 ನನ್ನ ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. 7 ಅಂತೂ ನನ್ನ ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಸಮ ಸಂಖ್ಯೆ ಬೆಸ ಸಂಖ್ಯೆ ಅನ್ನೋದಕ್ಕಿಂತ ನಮ್ಮ ಒಂದು ದೀಪವನ್ನು ಹಚ್ತೀವಿ. ಸಾಮಾನ್ಯ ಗೊತ್ತಾಗ್ಬಿಡುತ್ತೆ ನಿಮಗೆ, ಮನೆಯಲ್ಲಿ ದೀಪ ಹಚ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಒಂದು ಹೆಚ್ಚು ಕಡಿಮೆ 3 ವಾರ ಅಥವಾ 5 ವಾರ ಕಳೆಯೋದ್ರೊಳಗಡೆ ಅದ್ರ ಪ್ರಭಾವ ನಿಮಗೆ ಗೊತ್ತಾಗುತ್ತೆ. ದೀಪವನ್ನು ಹೊಸ್ದಾಗಿ ಹಚ್ಚುತ್ತಾ ಇದ್ದೀರಿ ಅಂತಂದರೆ ಏನಾದರೂ ಭಿನ್ನ ಇತ್ತು ಅಥವಾ ನಮಗೆ ಗೊತ್ತಾಗಲಿಲ್ಲ, ಅದರಲ್ಲಿ ಏನಾದರೂ ಒಂದು ಏನೋ ಒಂದು ಇದರಿಂದ ತಯಾರು ಮಾಡಿರ್ತಾರೆ, ಅಕಸ್ಮಾತ್ ಮಿಕ್ಸಿಂದ ತಯಾರು ಮಾಡಿರ್ತಾರೆ, ಕಬ್ಬಣ ಸ್ಟೀಲ್ ಏನಾರು ಮಿಕ್ಸ್ ಆಗಿ ತಯಾರು ಮಾಡಿರೋದು, ಈ ಥರ ಏನಾದ್ರು ಇತ್ತು ಅಂದರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಆರೋಗ್ಯದಲ್ಲಿ ತೊಂದರೆ, ದುಡ್ಡು ಕಾಸಿನ ಏರುಪೇರುಗಳು, ಮನೆಯಲ್ಲಿ ಏನೋ ನೆಮ್ಮದಿ ಇರೋದಿಲ್ಲ, ಎಲ್ಲ ಇದ್ರೂ ನಮ್ಮ ಮನಸ್ಸಿಗೆ ಖುಷಿ ಇರೋದಿಲ್ಲ, ಆ ಥರ ಆಗುತ್ತೆ. ಆವಾಗ ನೀವು ಖಂಡಿತ ಅವಾಗ ಯೋಚನೆ ಮಾಡಬೇಕು, ನಾನೇನು ಹೊಸ್ದಾಗಿ ತಂದಿದ್ದೀನಿ, ದೀಪನ ದೇವ್ರ ಮುಂದೆ ಏನಾದರೂ ವಿಗ್ರಹ ತಂದಿದ್ದೀನಾ, ಫೋಟೋ ತಂದಿದ್ದೀನಾ, ದೀಪ ಹಚ್ಚೋದ್ರಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆಯಾ, ಹೊಸ ಥರ ಪೂಜೆಗಳನ್ನ ಏನಾದ್ರು ಮಾಡ್ತಿದ್ದೀನಾ ಅಂತ ಖಂಡಿತ ಅವಾಗ ಯೋಚನೆ ಮಾಡಿ ಬದಲಾಯಿಸ್ಕೊಂಬಿಡಿ. ಅಷ್ಟೇ ನಾನು ಹೇಳೋದು. ಖಂಡಿತ Kamakshi Deepada ಬಗ್ಗೆ ಹೇಳೋಷ್ಟು ನಾನು ದೊಡ್ಡೋಳಲ್ಲ, ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತೀನಿ. ಹಾಗೆಯೇ ದೀಪವನ್ನು ಕೆಲವರು ಉಪ್ಪಿನ ದೀಪ ಹಚ್ತಾರೆ. ನಿಜವಾಗ್ಲೂ ಉಪ್ಪಿನ ದೀಪದಿಂದ ಕೆಲವರಿಗೆ ತುಂಬ ಕಷ್ಟಗಳು ಬರುತ್ತೆ, ತುಂಬ ದುಡ್ಡನ್ನ ವ್ಯಯ ಆಗುತ್ತೆ ಅಂತಲೇ ಹೇಳ್ಬೋದು. ಖರ್ಚುಗಳು ಜಾಸ್ತಿ ಬರುತ್ತೆ, ಆರೋಗ್ಯ ಸಮಸ್ಯೆ ಜಾಸ್ತಿ ಬರುತ್ತೆ, ಮನೆಯಲ್ಲಿ ಕಿರಿಕಿರಿ ಕಿರಿಕಿರಿ ಉಂಟಾಗುತ್ತೆ. ಅದರಲ್ಲೂ ಸಣ್ಣ ಪುಟ್ಟ ಮಕ್ಕಳಿದ್ರಂತೂ ಆರೋಗ್ಯ ಸಮಸ್ಯೆ ಜಾಸ್ತಿ ಅಂತಲೇ ಹೇಳ್ಬೋದು. ಅಂದರೆ ಇನ್ನೊಬ್ಬರು ಕೆಲವರುಗಳಲ್ಲಿ ಅದು ಒಳ್ಳೆಯದಾಗುತ್ತೆ ಅಂತ ಅನ್ಬೋದು. 100ರಲ್ಲಿ ಒಬ್ಬರಿಗೆ, 10 ಜನದಲ್ಲಿ ಒಬ್ಬರಿಗೆ ಇಬ್ಬರಿಗೆ ಒಳ್ಳೆಯದಾಗ್ಬೋದು. ಇನ್ನು ಮಿಕ್ಕಿದ ಜನಗಳಿಗೂ ತುಂಬಾ ಕಷ್ಟ. ರಾಶಿಗಳ ಅನುಸಾರವಾಗಿ ಖಂಡಿತ ಹೊಸ ಪೂಜೆಗಳನ್ನು ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಿ. ತೆಂಗಿನಕಾಯಿ ದೀಪ ಹಚ್ಚೋದು, ಬೂದುಗುಂಬಳಕಾಯಿ ದೀಪ ಹಚ್ಚೋದು, ಆಯಿತಾ? ಆಮೇಲೆ ಎಣ್ಣೆಗಳನ್ನು ಬದಲಾಯಿಸಿ ದೀಪವನ್ನು ಹಚ್ತಾರೆ. ಅವನ್ನೆಲ್ಲ ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ಳಿ. ನಾವು ಯಾವುದೋ ಒಂದು ಎಣ್ಣೆ ಹಚ್ಚುತ್ತಾ ಇರ್ತೀವಿ, ಕಮ್ಮಿ ರೇಟಿಗೆ ಒಂದು ಎಣ್ಣೆ ಬಂತು, ಘಮ ಘಮ ಅಂತ ಒಂದು ಎಣ್ಣೆ ಸಿಕ್ತು ಅಂದ್ಬಿಟ್ಟು ದೇವ್ರ ಮುಂದೆ ನೀವು ದೀಪ ಹಚ್ಚಿದಾಗ ನಿಮ್ಮ ಮನೆಯಲ್ಲಿ 108 ಕದನಗಳಾಗುತ್ತೆ. ನಿಜವಾಗ್ಲೂ ನೀವು ಮಾಡೋ ಪದ್ಧತಿಗಳನ್ನು ಚೇಂಜ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಅಂತ ಇದನ್ನೇ ಹೇಳೋದು. ಕೆಲವ್ರ ಮನೆಯಲ್ಲಿ ಯಾವಾಗ್ಲೂ ಕೊಬ್ಬರಿ ಎಣ್ಣೆಯಿಂದಲೇ ಹಚ್ತಾ ಇರ್ತಾರೆ. ಇನ್ನು ಕೆಲವರು ಮನೆಗಳಲ್ಲಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ತಾ ಇರ್ತಾರೆ. ಇನ್ನೂ ಕೆಲವರುಗಳ ಮನೆಗಳಲ್ಲಿ 3 ಥರದ ಎಣ್ಣೆಗಳನ್ನು ಬಳಸಿ ಹಚ್ತಾ ಇರ್ತಾರೆ. ಅವರವರ ಮನೆಯ ತಕ್ಕಾಗಿ ನಡ್ಕೊಂಡು ಹೋಗಬೇಕು ಹೊರತು ಹೊಸದಾಗಿ ನಾವು ಮಾಡಿದಾಗ ಏನೋ ತೊಂದರೆ ಆಯ್ತಲ್ಲ, ನನ್ನ ಗಂಡಂಗೆ ಏನೋ ಆಫೀಸಲ್ಲಿ ಏನೋ ತೊಂದರೆ ಆಯಿತು, ಹೋಗೋ ದಾರಿಲಿ ತೊಂದರೆ ಆಯಿತು, ಗಾಡಿಯಿಂದ ತೊಂದರೆ ಆಯಿತು, ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಯಿತು, ಮನಸ್ಸಿಗೆ ಏನೋ ಕಿರಿಕಿರಿ, ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ ಇಷ್ಟೇ ತೀರ್ಮಾನ ಮಾಡ್ಕೊಂಬಿಡಿ. ಯಾವುದೋ ಒಂದು ವಸ್ತು ನಮ್ಮ ಮನೆಗೆ ಬಂದಿದೆಯಾ ಯಾವುದು ಅದು ಯೋಚನೆ ಮಾಡಿ. ನಾನು ಹಿರೀಕರು ಮಾಡಿರೋದನ್ನ ಬಿಟ್ಟು ಹೊಸದೇನಾದ್ರು ಪೂಜೆ ಏನಾದರೂ ಶುರು ಮಾಡ್ಕೊಂಡಿದ್ದೀನಾ ಅಂತ ಯೋಚನೆ ಮಾಡಿ. ಹೊಸದಾಗಿ ನೀವು ಪೂಜೆ ಮಾಡಿ ನಿಮಗೇನಾದರೂ ಒಳ್ಳೇದಾಯಿತು ಅಂದರೆ ಖಂಡಿತ ಬಿಡೋದಕ್ಕೆ ಹೋಗಬೇಡಿ. ಅದೇ ಪೂಜೆ ನಿಮಗೆ ಕೆಟ್ಟದಾಯಿತು ಅಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ, ತಪ್ಪು ನೆಪ್ಪೆಲ್ಲ ನೀನು ನೋಡ್ಕೊ, ಮುಂದಕ್ಕೆ ನನ್ನ ಒಳ್ಳೆ ದಾರಿ ಮಾಡಿಕೊಡು ಅಂತ ಹೇಳಿ ಏನೇ ಪೂಜೆ ಆದ್ರೂ ದಯವಿಟ್ಟು ಪುರೋಹಿತರಿಗಿಂತ ಭಟ್ರುಗಳಿಗಿಂತ ನಿಮ್ಮನ್ನು ನೀವೇ ಅರ್ಥಕೋಬೋದು. ಅವ್ರನ್ನೇ ಕೇಳಬೇಕು ಅಂತ ಏನಿಲ್ಲ, ಅವರನ್ನೇ ಅರ್ಥಕೋಬೇಕು ಅಂತೇನಿಲ್ಲ. ಎಷ್ಟೋ ಜನಕ್ಕೆ ನಾವು ಹುಟ್ಟಿರೋ ಟೈಮಿಂಗ್ಸ್ಗಳು ಗೊತ್ತಿಲ್ಲ. 1 ನಿಮಿಷ, 2 ನಿಮಿಷ, 1 ಸೆಕೆಂಡ್, 2 ಸೆಕೆಂಡ್ ಹೆಚ್ಚು ಕಮ್ಮಿ ಆಗಿರುತ್ತೆ. ಹುಟ್ಟಿದ ತಕ್ಷಣ ಡಾಕ್ಟರ್ ನರ್ಸ್ ಯಾರು ಕೈಗೆ ವಾಚ್ ನೋಡ್ಕೊಂಡು ಹಿಂಗೇ ನೋಡ್ತಾ ಕೂತಿರೋದಿಲ್ಲ. ಹಾಗಾಗಿ 1 ನಿಮಿಷ, 2 ನಿಮಿಷ, 1 ಸೆಕೆಂಡ್, 2 ಸೆಕೆಂಡ್ ಈ ಥರ ಹೆಚ್ಚು ಕಡಿಮೆ ಆಗಿರುತ್ತೆ. ಅದರ ಅನುಭವಗಳನ್ನ ನಾವೇ ಪಡ್ಕೊಬೇಕು. ಏಳಿಗೆಗಳು ಒಂದು ಮನೆಗೆ ಒಂದು ವಸ್ತು ಬರ್ತಾ ಇದೆ ಅಂತಂದರೆ ತಿಳ್ಕೊಂಬಿಡಿ ಅದನ್ನು ಒಳ್ಳೇದಾ ಕೆಟ್ಟದಾ ಅಂತ. ಒಬ್ಬ ಮನೆಗೆ ಒಬ್ಬ ಹೆಣ್ಮಗಳು ಬರಬೇಕು ಅಂತಂದರೆ ಅವಳು ರಾಶಿ, ನಕ್ಷತ್ರ, ಗುಣ, ಗೋತ್ರ ಎಲ್ಲ ನೀವು ತಿಳಿಯಲ್ವಾ? ಅದೇ ಥರನೇ ಒಂದು ವಸ್ತು ತಗೊಂಡು ಬರ್ಬೇಕಾದ್ರೆ ಜೋಪಾನ. ಮನೆಗೆ ಒಂದು ನಿಮಗೆ ಗೊತ್ತಿಲ್ಲದಿರ ಒಂದು ಹೊಸ್ದಾಗಿ ಪೂಜೆ ಮಾಡ್ತಾ ಇದ್ದೀರಾ, ದೇವ ದೇವಿ ಗುರುಗಳು ಯಾರನ್ನಾದರೂ ಅಷ್ಟೇ ಪೂಜೆ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಮನೆ ದೇವರ ಪರ್ಮಿಷನ್ನ ನೀವು ತಗೊಳ್ಳೇಬೇಕಾಗುತ್ತೆ. ನಿಮ್ಮ ಮನೆ ದೇವ್ರ ಪರ್ಮಿಷನ್ ಇಲ್ಲದೆ ನೀವು ಯಾವ ಪೂಜೆನೂ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ತುಂಬಾ ಕಷ್ಟ ಆಗುತ್ತೆ, ನಿಮ್ಮ ಮನೆಯವರಿಗೆ, ನಿಮಗೆ, ನಿಮ್ಮ ಮಕ್ಕಳಿಗೆ. ಹೊಡೆತ ಅಂತೂ ಗ್ಯಾರಂಟಿ. ಅದು ಯಾವ ರೂಪದಲ್ಲಿ ಬರುತ್ತೋ ನನಗೆ ಗೊತ್ತಿಲ್ಲ, ಹೊಡೆತ ಅಂತೂ ಬೀಳುತ್ತೆ. ಕೆಲವ್ರ ಮನೆಗಳಲ್ಲಿ ನೋಡಬೇಕು, ಯಾವುದೋ ದೇವರಿಗೆ ಹೋಗಿರ್ತಾರೆ, ಪ್ರಸಾದ ತೊಗೊಂಡು ಬಂದಿರ್ತಾರೆ, ಫೋಟೋ ತೊಗೊಂಡು ಬಂದಿರ್ತಾರೆ. ಅವತ್ತು ಸಂಜೆನೋ ಅಥವಾ ಪ್ರಸಾದ ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಮನೆಯಲ್ಲಿ ಜಗಳ ಶುರುವಾಗುತ್ತೆ. ಅದು ಈಗ ನಾನೇ ಉದಾಹರಣೆ ಕೇಳ್ತೀನಿ ನೋಡಿ. ನಾವು ನಂಜುಂಡೇಶ್ವರನ ಪ್ರಸಾದವನ್ನು ತೊಗೊಂಡು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಥವಾ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಹದೇಶ್ವರನ ಬೆಟ್ಟಕ್ಕೆ ನಾವು ಹೋಗೋದಿಲ್ಲ. ಮಹದೇಶ್ವರ ಸ್ವಾಮಿ ಚಾಮುಂಡವನಿಗೆ ಅಣ್ಣ ಆಗಬೇಕು. ಅವರಿಬ್ಬರಿಗೂ ಅಣ್ಣ ತಂಗಿ ಇಬ್ಬರು ದೂರ ಆಗಿದ್ದಾರೆ. ಆಮೇಲೆ ನಂಜುಂಡಪ್ಪನ ಕಂಡ್ರೆ ಮಹದೇಶ್ವರ ಸ್ವಾಮಿಗಾಗೋದಿಲ್ಲ. ಹಂಗಾಗಿ ಮನೆಯಲ್ಲೂ ಸಹ ಅವರಿಬ್ಬರು ಪ್ರಸಾದವನ್ನು ನಾವು ಇಟ್ಕೊಳ್ಳೋದಿಲ್ಲ. ಇಲ್ಲ ಮಾದಪ್ಪಂದಿರುತ್ತೆ, ಇಲ್ಲ ನಂಜುಂಡಪ್ಪಂದಿರುತ್ತೆ, ಇಬ್ಬರಲ್ಲಿ ಯಾರ್ದಾರು ಒಬ್ಬರದು. ಇವರಿದ್ದಾಗ ಅವರು ಬರಲ್ಲ, ಅವರಿದ್ದಾಗ ಇವ್ರನ್ನ ತರೋದಿಲ್ಲ. ಆ ಥರ ಏನಾದರೂ ಅಪ್ಪಿತಪ್ಪಿ ಏನಾದರೂ ಆಯಿತು ಅಂದರೆ ನಮಗೂ ತೊಂದರೆಗಳಾಗುತ್ತೆ. ಮನೆಯಲ್ಲಿ ಕಿರಿಕಿರಿ ಆಗೋದು, ಜಗಳಗಳಾಗೋದು, ಗಂಡನ ಮೇಲೆ ಹೆಂಡ್ತಿ, ಹೆಂಡ್ತಿ ಮೇಲೆ ಗಂಡ, ಮಕ್ಕಳ ಜೊತೆ ಜಗಳ ಮಾಡ್ಕೊಳ್ಳೋದು, ಮಕ್ಕಳು ಯಾವಾಗಲೂ ಕೈ ಬಿಡದೆ ನರಳಾಡ್ತಾ ಇರೋದು, ಇದೆಲ್ಲ ಆಗುತ್ತೆ. ಹಂಗಾಗಿ ಕೆಲವೊಂದು ಪೂಜೆಗಳನ್ನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ, ಅಥವಾ ಇನ್ನೂ ಕೆಲವರು ಇರ್ತಾರೆ, ಈ ಖಾರ ಊಟ ಮಾಡ್ತಾರೆ ನೋಡಿ, ನಾವು ಹೆಸ್ರು ಹೇಳೋದಿಲ್ಲ, ಅದೆಲ್ಲ ಬಿಟ್ಟು ದೇವರಿಗೆ ಪೂಜೆ ಮಾಡ್ತಾರೆ. ಕೆಲವೊಂದು ಕಡೆ ನಾನ್ ವೆಜ್ಗೆ ಫೇಮಸ್ ಆಗಿರೋ ದೇವಸ್ಥಾನಗಳಿದೆ. ಅಂಥ ಸ್ಥಳಗಳಿಗೆ ಹೋದರೆ ತುಂಬಾ ಕೆಲವ್ರಿಗೆ ತೊಂದರೆಗಳಾಗುತ್ತೆ. ನೀವು ಅದನ್ನು ಪರೀಕ್ಷೆ ಮಾಡಿ ನೋಡಬಹುದು, ಖಂಡಿತ ತೊಂದರೆ ಆಗುತ್ತೆ. ಖಂಡಿತವಾಗ್ಲೂ ಅಂಥ ಸ್ಥಳಗಳಿಗೆ ಹೋಗ್ಬೇಕಾದ್ರೆ ಎಚ್ಚರಿಕೆಯಿಂದ ಹೋಗಿ, ದೇವರುಗಳನ್ನ ಮನೆ ತರಬೇಕಾದ್ರೆ ಎಚ್ಚರಿಕೆಯಿಂದ ತಗೊಂಬನ್ನಿ. ಒಂದು ಪಕ್ಷ ಏನಾದ್ರು ತೊಂದರೆ ಆಯಿತು ಅಂದರೆ ದಯವಿಟ್ಟು ಅದನ್ನು ನೀರು ಬಿಡಿ. ನೀರು ಬಿಡಿ ಅಂದ ತಕ್ಷಣ ತಗೊಂಡೋಗ್ಬಿಟ್ಟು ಗಾಜಿನ ಫೋಟೋವನ್ನೇ ವಿಗ್ರಹವನ್ನೇ ಬಿಡೋದಂತಲ್ಲ, ನೀರೋ ವಿಗ್ರಹ, ಆ ಫೋಟೋ, ಪ್ರಸಾದ ಏನೇ ಆದ್ರೂ ನೀನು ನನ್ನ ಮನೆಗೆ ಬಂದಿದ್ದೀಯ, ನೀನು ಒಳ್ಳೇದೋ ಕೆಟ್ಟದೋ ನನಗೆ ಗೊತ್ತಿಲ್ಲ, ಯಾಕೋ ನೀನು ಬಂದ ಮೇಲೆ ನನಗೆ ತೊಂದರೆ ಆಗ್ತಾಯಿದೆ, ನಿನ್ನನ್ನು ನಾನು ಈ ಥರ ನೀರು ಬಿಡ್ತಾ ಇದ್ದೀನಿ, ಅಥವಾ ನಿನ್ನನ್ನು ಯಾವುದೋ ಒಂದು ಮರದ ಕೆಳಗೆ ಹಾಕ್ತಾ ಇರ್ತೀನಿ, ಯಾವುದೇ ರೀತಿ ತೊಂದರೆಗಳು ಆಗದೇ ಇರೋ ನೋಡ್ಕೊ, ಮುಂದಕ್ಕೆ ನಮ್ಮ ಮನೆಗೆ ಏಳಿಗೆ ಮಾಡು ಅಂದ್ಬಿಟ್ಟು ಆ ದೇವರನ್ನು ನೀವು ಯಾವ ಫೋಟೋ ತಂದಿರ್ತೀರ, ಯಾವ ಪ್ರಸಾದ ತಂದಮೇಲೆ ನಿಮಗೆ ತೊಂದರೆ ಆಗಿರುತ್ತೆ ಅದನ್ನು ಹೊರಗಡೆ ಬಿಡಬೇಕಾದ್ರೆ ಕೇಳ್ಕೊಳ್ಳಿ. ಆಗ ಅಲ್ಲಿ ಬಂದಮೇಲೆ ನಿಮ್ಮ ಮನೆ ದೇವರನ್ನ ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಒಂದು ಕಾಣಿಕೆ ತೊಳೆದು ಕಟ್ಟಿ, ಇಲ್ಲ ಒಂದು ಕಾಣಿಕೆಗೆ ದೇವ್ರು ತೆಗೆದಿಟ್ಬಿಡಿ. ಅಷ್ಟೇ ನಾನು ಹೇಳೋದು. ದೇವ್ರ ಫೋಟೋವನ್ನು, ಗಾಜಿನ ಫೋಟೋವನ್ನು ಬಿಡಬೇಕಾದ್ರೆ ದಯವಿಟ್ಟು ಕಟ್ಟನ್ನು ತೆಗೆದು ಗಾಜನ್ನು ಸಪ್ರೇಟ್ ಮಾಡಿ, ಕಟ್ಟನ್ನೇ ಸಪ್ರೇಟ್ ಮಾಡಿ, ಹಿಂದ್ಗಡೆ ಶೀಟ್ ಹಾಕಿರ್ತಾರೆ ಅದನ್ನು ತೆಗೆದು, ಆಮೇಲೆ ಮತ್ತೆ ಪೇಪರ್ ಇರುತ್ತೆ ದೇವ್ರ ಫೋಟೋದು, ಅದನ್ನೆಲ್ಲ ತೆಗೆದು ಸಪ್ರೇಟ್ ಸಪ್ರೇಟ್ ಮಾಡಿ ಎಲ್ಲನೂ. ಆಮೇಲೆ ನೀವು ಗಾಜನ್ನು ಸಪ್ರೇಟಾಗಿ ಒಂದು ಎಲ್ಲಾದರೂ ಒಂದು ಕಡೆ ಯಾರೂ ಓಡಾಡ್ದಿರೋ ಕಡೆ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲನೂ ಒಳಗಡೆ ಬಿಟ್ಟು ಒಳಗಡೆ ಬಿಟ್ಬಿಡಿ. ಯಾಕಂದರೆ ಅದು ಕರಗುತ್ತೆ ನೀರಲ್ಲಿ, ಗಾಜಾದರೆ ಕರಗೋದಿಲ್ಲ. ಎಷ್ಟೋ ಜನ ಸ್ನಾನ ಮಾಡ್ತಾ ಇರ್ತಾರೆ, ಮರಳು ತೆಗಿತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ, ಎಷ್ಟೋ ತೊಂದರೆಗಳಾಗುತ್ತೆ. ದಯವಿಟ್ಟು ಈಗ ಜನ ಹೊರಗಡೆ ಹೋಗೋದು ಅಂದರೆ ಎಲ್ಲೋ ನದಿ ಆ ರೀತಿ ಇರೋ ನೀರಿಗಂತೂ ಬಿಡೋದಿಲ್ಲ. ನಾವು ಹೋದರೆ ಎಲ್ಲೋ ನಾವು ಸ್ನಾನ ಮಾಡುವಂಥ ಜಾಗದಲ್ಲೇ ನಾವು ಬಿಡ್ತಕ್ಕಂಥದ್ದು. ಹಾಗಾಗಿ ನಮ್ಮಂಗೆ 108 ಜನ ಸ್ನಾನ ಮಾಡೋಕ್ಕೆ ಬಂದಿರ್ತಾರಲ್ವ, ಅವರು ತೊಂದರೆ ಆಗೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. Kamakshi Deepada ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ಇನ್ನು ಪೂಜೆ ಮಾಡಬೇಕಾದ್ರೂ ಸಹ ನಿಮ್ಮ ಮನೆಯಲ್ಲಿ ಇಷ್ಟಿಂಚು ಇದನ್ನೇ ಪೂಜೆ ಮಾಡಬೇಕು ಅನ್ನೋದು ಒಂದಿದೆ. ಯಾವತ್ತೂ ನೆಲದಲ್ಲಿ ಇಟ್ಟು ಮಣ್ಣಿನ ದೀಪ ಇರುತ್ತೆ ನೋಡಿ, ಕಂಬ ಇಲ್ದಿರೋ ಮಣ್ಣಿನ ದೀಪ ಇರುತ್ತೆ ನೋಡಿ, ಆ ಥರ ದೀಪವನ್ನು ಮನೆಯೊಳಗಡೆ ಪೂಜೆ ಮಾಡಬಾರ್ದು. ಯಾವತ್ತೇ ಆಗಲಿ ಒಂದು ಸ್ವಲ್ಪನಾದರೂ ಕಂಬ ಇರಬೇಕು ದೇವರಿಗೆ. 1.5 ಇಂಚು 2 ಇಂಚು ಉದ್ದ ಇರುತ್ತೆ ನೋಡಿ, ಕೆಳಗಡೆ ಇದಿರುತ್ತೆ, ಮೇಲುಗಡೆ ಕಂಬದ ಥರ ಇರುತ್ತಲ್ಲ, ಆ ಥರ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಬಳಪತ್ಕಲ್ಲಿಂದ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು. ಬಳಪತ್ಕಲ್ಲಿಂದ ಮಾಡಿರೋವಂಥ ಒಂದು ದೀಪದಿಂದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನೀವು ಯೋಚನೆ ಮಾಡಬೇಕಾಗಿರೋದಿಷ್ಟೇ, ಎಣ್ಣೆಗಳನ್ನು ತೊಗೋಬೇಕಾದ್ರೆ ಟಿವಿಗಳಲ್ಲಿ ನೋಡಿದ್ವಿ, ಪೇಪರೆಲ್ಲ ನೋಡಿದ್ವಿ, ಇನ್ಯಾರೋ ಹೇಳಿದ್ರು ಅಂತ ಖಂಡಿತ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆನ ಹಚ್ಕೊಂಡು ನಿಮಗೆ ಗೊತ್ತಾಗುತ್ತೆ, ಇನ್ನೊಬ್ರದ್ದೇನು ಬೇಡ, ನಿಮಗೆ ಗೊತ್ತಾಗುತ್ತೆ ಈ ಎಣ್ಣೆನ ಹಚ್ತಾ ಇದ್ದೀನಿ, ಇದರಿಂದ ನನಗೆ ಒಳ್ಳೇದಾಗಿದೆ ಅಂತಂದರೆ ಖಂಡಿತ ಒಳ್ಳೆಯದಾಗುತ್ತೆ. ನಿಮಗೇನಾರು ಹಂಗೂ ಮನೆಯಲ್ಲಿ ಘಮ ಘಮ ಅಂತಿರಬೇಕು ದೇವ್ರ ಮನೆಯಲ್ಲಿ ಅಂತಂದರೆ ಜವಾದು ಪೌಡ್ರ್ ಅಂತೂ ಖಂಡಿತ ಇದೆ. ಖಂಡಿತ ಯಾವುದೇ ಎಣ್ಣೆ ಹಾಕಿದ್ರೂ ಜವಾದು ಪೌಡ್ರ್ ಒಂದು ಚಿಟಿಕಿ ಹಾಕಿದ್ರೆ ಸಾಕು, ಇಡೀ ಮನೆಯೆಲ್ಲ ಘಮ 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 ಅಂತಿರುತ್ತೆ. ಜವಾದು ಪೌಡ್ರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ದೇವ್ರ ಮನೆ ದೇವ್ರಿಗೆ ತುಂಬಾ ಪೂಜೆ ಪುನಸ್ಕಾರಗಳಲ್ಲಿ ದೇವಸ್ಥಾನಗಳಲ್ಲಿ ತುಂಬ ಉಪಯೋಗಿಸ್ತಾರೆ ಅದನ್ನು. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಕಾಮಾಕ್ಷಿ ದೀಪದ ಬಗ್ಗೆ ನಾನು ಹೇಳಿದ್ದೀನಿ. ನನಗೇನು ನಮ್ಮ ಅಜ್ಜಿ ಹೇಳಿರೋದನ್ನು ಮಾತ್ರ ನಾನು ತಿಳಿಸಿರೋದು. ನಾನು ತಗೊಂಡು ಯಾಕೋ ನಾನು ಸರಿ ಬರದೇ ಇರೋದಕ್ಕೆ ಅದನ್ನು ವಾಪಸ್ ಮಾಡಿ ಮತ್ತೆ ಹೊಸ ದೀಪವನ್ನು ನಾನು ಮಾಡಿಸ್ಕೊಂಡಿದ್ದೀನಿ. ಕಾರಣ ಏನಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾಯಿದ್ರು. ಒಬ್ಬರು ಸಮ ಸಂಖ್ಯೆ, ಒಬ್ಬರು ಬೆಸ ಸಂಖ್ಯೆ ಅಂತ ಹೇಳ್ತಾಯಿದ್ರು. ಕೊಟ್ಬಿಟ್ಟೆ ಎದುರ್ಕೊಂಡ್ಬಿಟ್ಟು ಯಾಕೆ ಬೇಕು ಅಂತ ನೋಡಿ, ಬೇಡ ಬೇಡ ಅಂದರು ಮತ್ತೆ ಅದೇ ಅದೇ ಇದರಲ್ಲಿ ಕಾಮಾಕ್ಷಿ ದೀಪ ಬೇರೆ ರೂಪದಲ್ಲಿ ನಮ್ಮ ಮನೆಗೆ ಬಂದು ಸೇರಿಕೊಂಡಿದ್ದಾರೆ. ಗಜಲಕ್ಷ್ಮಿಯ ದೀಪ ಅದು ಬಂದು ಸೇರಿಕೊಂಡಿದ್ದಾರೆ. ಒಂದು ಒಳ್ಳೇದಾಗ್ತಾ ಇದೆ. ವರ್ಷಕ್ಕೊಂದ್ಸಲ ಆ ದೀಪವನ್ನು ಆ ಹಬ್ಬ ಹರಿದಿನಗಳಲ್ಲಿ ನಮ್ಮ ಮನೆ ದೇವ್ರ ಪೂಜೆ ಮಾಡಿದಾಗ ಖಂಡಿತ ಆ ದೀಪವನ್ನು ಹಚ್ತೀನಿ. ಜೋಪಾನ, ಯಾವುದೇ ಕಾರಣಕ್ಕೂ ಹಣಕಾಸುಗಳಿಂದ ಕೈ ಸುಟ್ಕೋಬೇಡಿ. ಪೂಜೆ ವಿಧಿವಿಧಾನಗಳಲ್ಲಿ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಬರೋಕ್ಕೆ ಹೋಗಲಿಲ್ಲ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಹೊಸ್ದಾಗಿ ಪ್ರಯತ್ನ ಪಡೋಕ್ಕೆ ಹೋಗಬೇಡಿ. ಹೊಸ ಫೋಟೋಗಳು, ವಿಗ್ರಹಗಳು, ಹೊಸ ಪೂಜೆಗಳು, ವಿಧಿ ವಿಧಾನಗಳನ್ನು ದಯವಿಟ್ಟು ಪ್ರಯತ್ನ ಅಂತೂ ಮಾಡೋಕ್ಕೆ ಹೋಗಲೇಬೇಡಿ ಅಂತ ಹೇಳ್ತೀನಿ. ಯಾವುದೇ ಶಾಸ್ತ್ರಗಳಾಗಲಿ ಭಟ್ರು ಹೇಳಿದ್ರು ಸಹ ನಿಮ್ಮ ಅನುಭವದ ಮುಂದೆ ಅವ್ರದ್ದೇನೂ ಅಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.